ಎಲ್ರಿಗೂ ನಮಸ್ಕಾರ. ಇವತ್ತು ನಾನೊಂದು ಸಖತ್ತಾಗಿರುವಂತಹ ಟಾಪಿಕನ್ನು ಹಿಡ್ಕೊಂಡು ಬಂದಿದ್ದೀನಿ. ಖಂಡಿತವಾಗಿಯೂ ನಿಮಗೂ ಕೂಡ ಇದು ಇಷ್ಟ ಆಗೇ ಆಗುತ್ತೆ. ನಮಗೆಲ್ಲ ಗೊತ್ತು, ಹಿಂದೂ ಸಂಸ್ಕೃತಿಯಲ್ಲಿ ಅಥವಾ ನಮ್ಮ ಪುರಾತನ ಕಾಲಕ್ಕೆ ಹೋದರೆ ಅಥವಾ ಸನಾತನ ಧರ್ಮ ಅಂತ ಏನು ಕರಿತೀವಿ, ಇದರಲ್ಲಿ ಆಕಳು, ಹಸು, ದನ ಇದಕ್ಕೆ ಸಿಕ್ಕಾಪಟ್ಟೆ ಪ್ರಾಮುಖ್ಯತೆ ಇದ್ದೇ ಇದೆ. ಸೊ ಇವತ್ತಿನ ಈ ಟಾಪಿಕಲ್ಲಿ ಖಂಡಿತವಾಗಿಯೂ ನಾನು ಇಲ್ಲಿ ಗೋಹತ್ಯೆ ಬಗ್ಗೆ ಆಗಲಿ ಅಥವಾ ಅದಕ್ಕೆ ಕಾನೂನು ಇದೆ ಆದ್ರೂ ಪಾಲನೆ ಮಾಡೋದಿಲ್ಲ, ಬ್ಲಾ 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 ಇದು ಯಾವುದ್ರ ಬಗ್ಗೆನೂ ಮಾತಾಡೋದಿಲ್ಲ. ಆದರೆ ನಮ್ಮ ಒಂದಿಷ್ಟು ಹಳೆಯ ನೆನಪುಗಳಿರುತ್ತಲ್ಲ, ಆ ಒಂದು ಹಸುವಿನ ಜೊತೆಗೂ ಕನೆಕ್ಟ್ ಆಗಿರುವಂತಹ ನೆನಪುಗಳು, ಅದರ ಬಗ್ಗೆ ನಾನು ನಿಮ್ಮ ಜೊತೆ ಹಂಚ್ಕೋಬೇಕು. ಆ್ಯಕ್ಚುಲಿ ನಮ್ಮ ಸ್ವಗ್ರಾಮ್ ಅಪ್ಲಿಕೇಶನಲ್ಲಿ ಸೌಜನ್ಯ ದತ್ತರಾಜ ಅನ್ನುವಂಥವ್ರು ಅಮೃತ ಮಹಲ್ ಅನ್ನುವಂತಹ ಒಂದು ಗೋವಿನ ತಳಿಯ ಬಗ್ಗೆ ಅವರ ಒಂದು ಅನುಭವವನ್ನ ಹಂಚಿಕೊಂಡಿದ್ದಾರೆ. ಸುಮಾರು 6ನೇ ತರಗತಿಯಲ್ಲಿ ನಾನಿರಬೇಕಾದ್ರೆ ನನಗೆ ಸಮಾಜಶಾಸ್ತ್ರದ ಪುಸ್ತಕದಲ್ಲಿ ಒಂದು ಅಮೃತ ಮಹಲ್ ಅನ್ನುವಂತಹ ಹಸುವಿನ ತಳಿಯ ಬಗ್ಗೆ ಪಾಠ ಇತ್ತು. ಅದರ ಜೊತೆಗೆ ajjampura ಅನ್ನುವುದನ್ನ ಕೂಡ ಅದರಲ್ಲಿ ಮೆನ್ಷನ್ ಮಾಡಿದ್ರು. ಇದು ನನಗೆ ತುಂಬಾನೇ ಹೆಮ್ಮೆ ತರುವಂತಹ ವಿಷಯ ಅಂತ ಹೇಳ್ಕೊಳ್ತಾರೆ. ಈ Chikkamaluru ಇನ ajjampura ಅನ್ನುವಂತಹ ಒಂದು ಸ್ಥಳದಲ್ಲಿ ನೀವು ಹೆಚ್ಚಾಗಿ ಈ ಒಂದು ಅಮೃತ ಮಹಲ್ ತಳಿಯನ್ನ ನೋಡಬಹುದು. ಮೂಲತಃ ಇದು Mysore ಇಂದ ಆರಂಭವಾಗಿದ್ದು ಅಂತ ಹೇಳಲಾಗುತ್ತೆ. Mysore, ಚಾಮರಾಜನಗರ, ಹಾಗೇನೆ ಈ ಕಡೆ ಬಂದ್ರೆ Chikkamaluru, ಈ ಕಡೆ ಅಮೃತ ಮಹಲ್ ಅನ್ನುವಂತಹ ತಳಿ ಹೆಚ್ಚಾಗಿ ಕಂಡು ಬರುತ್ತೆ. ಸೊ ಈ ಒಂದು ತಳಿ ಈಗ ಬೆಂಗಳೂರು ಅಥವಾ Mysore ಲ್ಲಿ ನೀವು ಕಾಣುವಂತಹ ಹಳ್ಳಿಕಾರು ಹಸುವಿನ ತಳಿ ಏನಿದೆ ಅದಕ್ಕೆ ಒಂದು ರಿಲೇಟೆಡ್ ಆಗಿ ಅಥವಾ ಅದರ ಒಂದು ಪ್ರಭೇದಕ್ಕೆ ಸೇರುವಂತದ್ದು ಕೂಡ ಹೌದು. ಈ ಅಮೃತ ಮಹಲ್ ಅನ್ನುವಂತಹ ಒಂದು ಹಸುವಿನ ಬಗ್ಗೆ ಒಂದು ಅದ್ಭುತವಾದಂತಹ ವಿಚಾರವನ್ನು ನಾನು ನಿಮ್ಗೆ ಹೇಳಬೇಕು. ನಮ್ಗೆಲ್ಲ ಗೊತ್ತು, ಹಿಂದೆ ಯುದ್ಧ ಸೈನ್ಯ ಅಂತೆಲ್ಲ ಅಂದ್ರೆ ಅಲ್ಲಿ ಒಂದಿಷ್ಟು ಆನೆಗಳು ಹಾಗೇನೆ ಅಶ್ವದಳ ಅಂದ್ರೆ ಕುದುರೆಯನ್ನ ಹೆಚ್ಚಾಗಿ ಬಳಸ್ತಾ ಇದ್ರು ಅನ್ನುವಂಥ ವಿಚಾರ ಎಲ್ರಿಗೂ ಗೊತ್ತಿರುತ್ತೆ, ನಾವು ಸಾಕಷ್ಟು ಓದಿರ್ತೀವಿ. ಬಟ್ ನಿಮ್ಗೆ ಗೊತ್ತಾ, ಈ ಒಂದು ಅಮೃತ ಮಹಲ್ ಅಥವಾ ಹಳ್ಳಿಕಾರು ರಿಲೇಟೆಡ್ ಆಗಿರುವಂತಹ ತಳಿ ಏನಿದೆ, ಇದು ಯುದ್ಧದಲ್ಲಿ ಭಯಂಕರ ದೊಡ್ಡ ಒಂದು ಕ್ರಾಂತಿಯನ್ನೇ ಕ್ರಿಯೇಟ್ ಮಾಡಿತ್ತು ಅಂತ ಹೇಳ್ಬೋದು. ಕೇವಲ 232 ಅಮೃತ ಮಹಲ್ ಎತ್ತುಗಳು ಸುಮಾರು 3000ದಷ್ಟು ಹೈದರಾಬಾದ್ ನಿಜಾಮರನ್ನ ಸೋಲಿಸಿದ್ದು ಈಗ ಇತಿಹಾಸ. ಹಾಗಾಗಿಯೇ ಅಮೃತ ಮಹಲ್ ಹಾಲನ್ನ ಕೊಡೋದಕ್ಕೆ ಮಾತ್ರ ಅಲ್ಲದೆ ಆಗಿನ ಕಾಲದಲ್ಲಿಯೇ ಸೈನ್ಯದಲ್ಲಿ ಸೈನಿಕನಾಗಿ ಹೋರಾಟ ಮಾಡಿದ್ದಕ್ಕೆ ಸಾಕಷ್ಟು ದಾಖಲೆಗಳು ಸಿಗುತ್ತೆ. ಸೈನ್ಯದಲ್ಲಿ ಸರಕುಗಳನ್ನ ಸಾಗಿಸೋದಕ್ಕೂ ಕೂಡ ಈ ಅಮೃತ ಮಹಲ್ ಎತ್ತುಗಳನ್ನ ಹೆಚ್ಚಾಗಿ ಬಳಸಲಾಗ್ತಾ ಇತ್ತು. ಇನ್ನು ಅಮೃತ ಮಹಲ್ ಹಸುವಿನ ಹಾಲಿನ ವಿಚಾರಕ್ಕೆ ಬಂದ್ರೆ ಇದು ತುಂಬಾನೇ ಟೇಸ್ಟಿ ಆಗಿರುತ್ತೆ, ತುಂಬಾನೇ ಹೆಲ್ದಿ ಕೂಡ ಹೌದು. ಆಗ್ಲೇ ಸೌಜನ್ಯ ಅವರು ತಮ್ಮ ಒಂದು ಆರ್ಟಿಕಲ್ ಅಲ್ಲಿ ಬರ್ಕೊಂಡಿರುವ ಹಾಗೆ ತಾವು ಚಿಕ್ಕವರು ಇರ್ಬೇಕಾದ್ರೆ ಹಾರ್ಲಿಕ್ಸೋ ಬೋರ್ಮಿಟಾನೋ ಕುಡ್ದಿರುವಂತಹ ನೆನಪೇ ಇಲ್ಲ. ಅದರ ಬದಲು ಅಮೃತ ಮಹಲ್ ಹಸುವಿನ ಹಾಲನ್ನೇ ನಾವು ಹೆಚ್ಚಾಗಿ ಕುಡಿತಿದ್ವಿ. ಪ್ರತಿದಿನ ಮನೆ ಬಾಗಿಲಲ್ಲಿ ಹಾಲು ಬಂದಾಗ ಯಾವ ರೀತಿ ಅದನ್ನ ತಗೊಳ್ತಿದ್ವಿ, ಆ ಒಂದು ಖುಷಿ ಹೇಗಿತ್ತು ಅನ್ನೋದನ್ನು ಕೂಡ ಅವರು ಸ್ವಗ್ರಾಮ್ನಲ್ಲಿ ಹಂಚ್ಕೊಳ್ತಾರೆ. ಅಫ್ಕೋರ್ಸ್ ಈಗ ಆ ಒಂದು ತಳಿ ಕಡಿಮೆ ಆಗ್ತಾ ಬಂದಿದ್ದಿರಬಹುದು, ಅಥವಾ ಯಾರು ಈಗ ಅಷ್ಟಾಗಿ ಹಸುವಿನ ಒಂದು ಸಾಕಾಣಿಕೆಯನ್ನ ಮಾಡೋದಿಲ್ಲ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ಹಸುವಿನ ಒಂದು ಅಗಾಧತೆ ಅಂತ ಏನು ಹೇಳ್ತೀವಿ ಅದು ಕಡಿಮೆ ಆಗ್ತಾ ಇದೆ. ಆ್ಯಂಡ್ ಭಾರತದಿಂದ ಬೇರೆ ದೇಶಗಳಿಗೆ ಹಸುವನ್ನ ರಫ್ತು ಮಾಡೋದನ್ನು ಕೂಡ ನೀವು ಕೇಳಿರ್ತೀರಿ, ನೋಡಿರ್ತೀರಿ ಕೂಡ. ಸೊ ಈ ಒಂದು ಭಾರತದ ಹಿನ್ನೆಲೆಯನ್ನ ಹೇಳುವಂತಹ ಅಥವಾ ಭಾರತದ ಸಂಪ್ರದಾಯಗಳಿಗೆ ಒಂದು ಕಾರಣವಾಗಿರುವಂತಹ ಗೋವುಗಳು ಕೂಡ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ನಿಮ್ಮ ಹಳ್ಳಿಯಲ್ಲಿ ನೀವು ಯಾವ ಒಂದು ತಳಿಯ ಹಸುವನ್ನ ಹೆಚ್ಚಾಗಿ ಬಳಸ್ತೀರಿ ಅಥವಾ ಯಾವ ತಳಿಯ ಹಸುವಿನ ಹಾಲನ್ನ ಹೆಚ್ಚಾಗಿ ಬಳಸಿದ್ದೀರಿ, ನಿಮ್ಮ ಊರಿನಲ್ಲಿ ಹಸುವನ್ನ ಯಾವ ರೀತಿ ನೀವು ಪೂಜಿಸ್ತೀರಿ, ಯಾವ ರೀತಿ ಹಸುವಿನ ಜೊತೆ ನಿಮ್ಮ ನೆನಪುಗಳು ಸೇರ್ಕೊಂಡಿದೆ, ಇದೆಲ್ಲವನ್ನ ನೀವು ಕೂಡ ಸ್ವಗ್ರಾಮ್ ಮೊಬೈಲ್ ಅಪ್ಲಿಕೇಶನ್ ನಿಮ್ಮ ಮೊಬೈಲಲ್ಲಿ ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಒಂದು ಪೋಸ್ಟನ್ನು ಹಾಕ್ಬೋದು. ಹಾಗೇನೆ ನಿಮ್ಮ ಊರಿನಲ್ಲಿ ಇರುವಂತಹ ಹಸುವಿನ ಫೋಟೋವನ್ನ ಅಥವಾ ವಿಡಿಯೋವನ್ನ ನಮಗೆ ಕಳಿಸೋದನ್ನು ಕೂಡ ಮರಿಬೇಡಿ. ಇನ್ನಷ್ಟು ಹೊಸ ಹೊಸ ವಿಚಾರಗಳ ಜೊತೆಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್.